ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನ ಬಗ್ಗೆ ಒಂದಷ್ಟು ವಿಚಾರವನ್ನು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಜೊತೆಗೆ ಇವತ್ತು ಆರ್ ಬಿ ಐ ಇಂದ ಒಂದು ಇಂಪಾರ್ಟೆಂಟ್ ನ್ಯೂಸ್ ಬರೋದಿತ್ತು, ಆ ನ್ಯೂಸ್ ಬಂತು. ಆಕ್ಚುಲಿ ಮಾರ್ಕೆಟ್ ಹೇಗೆ ಎಕ್ಸ್ಪೆಕ್ಟ್ ಮಾಡ್ತಿತ್ತೋ ಅದೇ ರೀತಿ ಬಂತು. ಆದ್ರೂ ಕೂಡ ಮಾರ್ಕೆಟ್ ಅಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬರಲಿಲ್ಲ. ಇದ್ರ ಬಗ್ಗೆ ಸಾಕಷ್ಟು ಪ್ರಶ್ನೆಗಳು ಈಗಾಗಲೇ ನಿಮ್ಮ ಮೈಂಡ್ ಅಲ್ಲಿ ಇದೆ. ಯಾಕೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬರಲಿಲ್ಲ ಅನ್ನೋದಕ್ಕೆ ಉತ್ತರವನ್ನು ಕೂಡ ನಾವು ಈ ವಿಡಿಯೋದಲ್ಲಿ ಕಂಡುಕೊಳ್ಳುವಂತ ಪ್ರಯತ್ನ ಮಾಡೋಣ. ಖಂಡಿತ ಒಳ್ಳೆ ವಿಚಾರಗಳು ನಿಮಗೆ ಗೊತ್ತಾಗುತ್ತೆ, ಇನ್ ಕೇಸ್ ಗೊತ್ತಿಲ್ಲ ಅಂದ್ರೂ ಕೂಡ. ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ. ಮೊದಲಿಗೆ ನಾನು ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ, ಯಾಕಂದ್ರೆ ಇಲ್ಲಿ ಕೆಲವು ಸ್ಟಾಕ್ ಗಳನ್ನು ಕೂಡ ನಾನು ಮೆನ್ಷನ್ ಮಾಡಬಹುದು. ಹಾಗಾಗಿ ಆ ಯಾವುದೇ ಸ್ಟಾಕ್ ಅನ್ನು ಕೂಡ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ನಿಮ್ಗೆ ಅನ್ಸುತ್ತೆ ಅದರ ಮೇಲೆ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಇವತ್ತಿನ ನಮ್ಮ ನಿಫ್ಟಿಯ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ನಲವತ್ಮೂರು ಪಾಯಿಂಟ್ಸ್ ಅಥವಾ zero point one eight percent down performance ನೋಡ್ಲಿಕ್ಕೆ ಸಿಕ್ಕಿದೆ. ಆದ್ರೆ ಕ್ಲೋಸಿಂಗ್ ನೋಡಿದ್ರೆ ನಾರ್ಮಲ್ ಪರ್ಫಾರ್ಮೆನ್ಸ್ ಅನ್ಸುತ್ತೆ. ಆದ್ರೆ ಇವತ್ತಿನ ಚಾರ್ಟ್ ಅನ್ನ ನೋಡಬಹುದು ಎಷ್ಟು ವಾಲಟೈಲ್ ಪರ್ಫಾರ್ಮೆನ್ಸ್ ಇದೆ ಅಂತ. ಎಸ್ಪೆಷಲಿ ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಯ್ತು, ಆನಂತರ ಡೌನ್ ಆಯ್ತು, ಮತ್ತೆ ಹತ್ತು ಗಂಟೆ ಸುಮಾರಿಗೆ ಸಡನ್ ಆಗಿ ಒಂದು ರ್ಯಾಲಿ ಬಂತು. ನಂತರ ಆರ್ ಬಿ ಐ ಔಟ್ಕಮ್ ಬಂತು, ಇಮಿಡಿಯೇಟ್ಲಿ ಡೌನ್ ಆಯ್ತು ಮಾರ್ಕೆಟ್. ಮತ್ತೆ ಒಳ್ಳೆ ರಿಕವರ್ ಆಗಿ ಪಾಸಿಟಿವ್ ಬಂತು, ಬಟ್ ಅದು ಸಸ್ಟೈನ್ ಆಗ್ಲಿಲ್ಲ. ಮತ್ತೆ ಕಂಟಿನ್ಯೂಸ್ ಡೌನ್ ಫಾಲ್. ಹೈಯಿಂದ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡಬಹುದು ಇನ್ನೂರ ಮೂವತ್ತೆರಡು ಪರ್ಸೆಂಟ್ ಡೌನ್ ಆಗಿದೆ. ಆನಂತರ ಒಂದಷ್ಟು ರಿಕವರಿ ಕೂಡ ಆಯ್ತು. ಇನ್ನೂರ ಮೂವತ್ತೆರಡು ಪಾಯಿಂಟ್ಸ್ ಡೌನ್ ಆದ ನಂತರ ನೋಡಬಹುದು ನೂರ ಹತ್ತು ಪಾಯಿಂಟ್ಸ್ ರಿಕವರ್ ಆಯ್ತು. ಸೊ ಓವರ್ ಆಲ್ ನಲವತ್ಮೂರು ಪಾಯಿಂಟ್ಸ್ ಡೌನ್ ಅಲ್ಲಿ ಇವತ್ತು ನಮ್ಮ ನಿಫ್ಟಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಹೈಲಿ ವೋಲಟೈಲ್ ಪರ್ಫಾರ್ಮೆನ್ಸ್ ಇವತ್ತು ಖಂಡಿತ ನಮ್ಮ ಇಂಡೆಕ್ಸ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ ಅಂತ ಹೇಳ್ಬೋದು. ಎಷ್ಟು ಜನ ಟ್ರೇಡರ್ಸ್ ಇದರಲ್ಲಿ ಹಣ ಕಳ್ಕೊಂಡಿದ್ದಾರೋ ಗೊತ್ತಿಲ್ಲ, ಯಾಕಂದ್ರೆ ಆ ರೀತಿಯ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ನಾವು ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ನೋಡಿದರೆ ಇಲ್ಲೂ ಕೂಡ ನೂರ ತೊಂಬತ್ತೇಳು ಪಾಯಿಂಟ್ಸ್ ಅಥವಾ zero point two five percent down ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನೋಡಬಹುದು ಇಲ್ಲೂ ಕೂಡ ಗ್ಯಾಪ್ ಅಪ್ ಅಲ್ಲೇ ಓಪನ್ ಆಯ್ತು, ಅನಂತರ ಸ್ವಲ್ಪ ಮೇಲೆ ಹೋಯ್ತು, ಮತ್ತೆ ಡೌನ್ ಆಯ್ತು. Especially R B I decision ಬಂದ ಮೇಲೆ ಈ ರೀತಿ ಡೌನ್ ಆಯ್ತು. ನಂತರ ಒಳ್ಳೆ ರಿಕವರಿ ಕೂಡ ಕಂಡುಬಂತು, ಬಟ್ ಅದು ಸಸ್ಟೈನ್ ಆಗಲಿಲ್ಲ, ಡೌನ್ ಆಯ್ತು. ಓವರ್ ಆಲ್ ನೂರ ತೊಂಬತ್ತೇಳು ಪಾಯಿಂಟ್ಸ್ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇನ್ನು ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಯಾವ ರೀತಿ ಪರ್ಫಾರ್ಮ್ ಮಾಡಿದವೆ ಅಂತ ನೋಡಿದ್ರೆ ನಿಫ್ಟಿ ನೆಕ್ಸ್ಟ್ ಫಿಫ್ಟಿನಲ್ಲಿ ಫ್ಲಾಟ್ ಪರ್ಫಾರ್ಮೆನ್ಸ್ ಇದೆ. ನಿಫ್ಟಿ ಹಂಡ್ರೆಡ್ ಅಲ್ಲಿ zero point one five percent down ಇದೆ. Nifty two hundred zero point zero nine percent down ಇದೆ. Nifty five hundred zero point one two percent down ಇದೆ. ನಿಫ್ಟಿ ಫಿಫ್ಟಿಯಿಂದ ನಿಫ್ಟಿ ಫೈವ್ ಹಂಡ್ರೆಡ್ ವರೆಗೂ ಕೂಡ ಅಂತ ದೊಡ್ಡ ಮಟ್ಟದ ಡೌನ್ ಫಾಲ್ ಕೂಡ ಇಲ್ಲ ಅಥವಾ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕೂಡ ಇಲ್ಲ. ಸೊ ಈ ರೀತಿಯ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಮಿಡ್ ಕ್ಯಾಪ್ ಕಡೆ ಬಂದ್ರೆ ಮಿಡ್ ಕ್ಯಾಪ್ ಅಲ್ಲಿ zero point three two percent positive ಇದೆ ಮಿಡ್ ಕ್ಯಾಪ್ ಫಿಫ್ಟೀನ್ ಅಲ್ಲಿ. ಮಿಡ್ ಕ್ಯಾಪ್ ಹಂಡ್ರೆಡ್ ಅಲ್ಲಿ zero point two percent positive ಇದೆ. ಹಾಗೆ ಮಿಡ್ ಕ್ಯಾಪ್ ಒನ್ ಫಿಫ್ಟೀನ್ ಅಲ್ಲಿ zero point one three percent positive ಇದೆ. ಸೊ ಮಿಡ್ ಕ್ಯಾಪ್ ಇವತ್ತು ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇಲ್ಲೂ ಕೂಡ ತುಂಬಾ ದೊಡ್ಡ ಮಟ್ಟದ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅಲ್ಲದೆ ಇರಬಹುದು, ಬಟ್ ಗ್ರೀನ್ ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ಇನ್ನು ಸ್ಮಾಲ್ ಕ್ಯಾಪ್ ಕಡೆ ಬಂದ್ರೆ ಸ್ಮಾಲ್ ಕ್ಯಾಪ್ ಹಂಡ್ರೆಡ್ ಅಲ್ಲಿ zero point two nine percent down ಇದೆ. ನಂತರ ಸ್ಮಾಲ್ ಕ್ಯಾಪ್ ಫಿಫ್ಟೀನ್ ಅಲ್ಲಿ zero point two two percent down ಇದೆ. ಹಾಗೆ ಸ್ಮಾಲ್ ಕ್ಯಾಪ್ ಟೂ ಫಿಫ್ಟೀನ್ ಅಲ್ಲಿ zero point three nine percent down ಇದೆ. ಸ್ಮಾಲ್ ಕ್ಯಾಪ್ ಅಲ್ಲಿ ಸ್ವಲ್ಪ ಮಟ್ಟಿಗೆ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಇವತ್ತು.
ಇನ್ನು ಮೈಕ್ರೋ ಕ್ಯಾಪ್ ಕಡೆ ಬಂದ್ರೆ ಮೈಕ್ರೋ ಕ್ಯಾಪ್ ಅಲ್ಲಿ ನೋಡಬಹುದು nearly one percent down fall ಇವತ್ತು ಮೈಕ್ರೋ ಕ್ಯಾಪ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. Compare to large cap, mid cap, small cap, micro cap ಅಲ್ಲಿ ಇವತ್ತು ಸ್ವಲ್ಪ ಜಾಸ್ತಿ ಪ್ರಮಾಣದ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಅದನ್ನ ಬಿಟ್ಟರೆ ಸ್ಮಾಲ್ ಕ್ಯಾಪ್ ಸ್ವಲ್ಪ ಮಟ್ಟಿಗೆ ಡೌನ್ ಆಗಿದೆ. ಓವರ್ ಆಲ್ ಈ ರೀತಿ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ತು. ಇನ್ನು ಸೆಕ್ಟೋರಲ್ ಇಂಡೈಸಸ್ಗಳ ಕಡೆ ಬಂದ್ರೆ ನಿಫ್ಟಿ ಬ್ಯಾಂಕ್ ಫೋಕಸ್ ಅಲ್ಲಿ ಇತ್ತು because of rate decision. But ಇಲ್ಲೂ ಕೂಡ ಪಾಸಿಟಿವ್ ಏನ್ ಬರಲಿಲ್ಲ. Zero point four four percent down ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. Auto zero point six nine percent positive ಇದೆ. ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಇಂಪ್ಯಾಕ್ಟ್ ಕಂಡಿರೋದು ಅಂತಂದ್ರೆ ಅದು ಆಟೋ ಸೆಕ್ಟರ್ ಅಂತ ಹೇಳ್ಬೋದು. Financial services half percent down ಆಗಿದೆ. F M C G more than one percent down ಆಗಿದೆ ಅಥವಾ one point three percent down ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. I T zero point two three percent down ಇದೆ. ಮೀಡಿಯಾ ಒನ್ ಪರ್ಸೆಂಟ್ ಡೌನ್ ಇದೆ. ಮೆಟಲ್ ಅಲ್ಲಿ ತುಂಬಾ ಒಳ್ಳೆ ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಎರಡೂವರೆ ಪರ್ಸೆಂಟ್ ಗಿಂತ ಜಾಸ್ತಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಮೆಟಲ್ ಸೆಕ್ಟರ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. Pharma zero point three one percent positive ಇದೆ. ಪಿ ಎಸ್ ಯು ಬ್ಯಾಂಕ್ಗಳಲ್ಲಿ one point three eight percent down performance ನೋಡ್ಲಿಕ್ಕೆ ಸಿಕ್ಕಿದೆ. ನಾನು ಮಾರ್ನಿಂಗ್ ವಿಡಿಯೋದಲ್ಲಿ ಒಂದು ಪಾಯಿಂಟ್ ಅನ್ನ ಮೆನ್ಷನ್ ಮಾಡಿದ್ದೆ, ಎಸ್ಪೆಷಲಿ ಕೆಲವು ರಿಪೋರ್ಟ್ಸ್ ಅನ್ನ ಕೋಟ್ ಮಾಡಿ, ಹಾಗೂ ನಿನ್ನೆಯ ರಾತ್ರಿ ವಿಡಿಯೋದಲ್ಲೂ ಕೂಡ ಹಲವು ಪಾಯಿಂಟ್ಸ್ ಅನ್ನ ಕವರ್ ಮಾಡಿದೆ. ಪಿ ಎಸ್ ಯು ಬ್ಯಾಂಕ್ಗಳಿಗೆ ಏನು ಅಷ್ಟೇನು ಇಂಪ್ಯಾಕ್ಟ್ ಮಾಡುವಂತ ಡಿಸಿಷನ್ ಆಗಿರೋದಿಲ್ಲ ಇನ್ ಕೇಸ್ ರೇಟ್ ಕಟ್ ಆದ್ರೂ ಕೂಡ ಅಂತ. ಆದ್ರೆ ಅಲ್ಲಿ ಇನ್ನೊಂದಷ್ಟು ಬದಲಾವಣೆಗಳಾಗಬೇಕಿತ್ತು, ಅದೇ ಬದಲಾವಣೆಗಳಾಗ್ಲಿಲ್ಲ. ಅದೇ ಆಕ್ಚುಲಿ ಇವತ್ತು ಮಾರ್ಕೆಟ್ ಅಲ್ಲಿ ರಿಯಾಕ್ಷನ್ ಬರದೇ ಇರೋದಕ್ಕೆ ಕಾರಣ ಅಂತಾನೆ ಹೇಳ್ಬೋದು. ಮುಂದುವರೆದು ನಾನು ನಿಮ್ಗೆ ಅದನ್ನ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡ್ತೀನಿ, ಜಸ್ಟ್ ಕಂಟಿನ್ಯೂ ಮಾಡೋಣ. Private banks zero point zero seven percent positive ಇದೆ. ರಿಯಾಲ್ಟಿ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಇದೆ. Health care zero point three two percent positive ಇದೆ. ಕನ್ಸ್ಯೂಮರ್ ಡ್ಯೂರಬಲ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ oil and gas zero point nine percent down ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಈ ರೀತಿ ಮಿಕ್ಸ್ಡ್ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಕೆಲವೇ ಕೆಲವು ಸೆಕ್ಟರ್ಸ್ ಮಾತ್ರ ಇವತ್ತು ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇನ್ನು ಮೆಜಾರಿಟಿ ಸೆಕ್ಟರ್ಸ್ ಡೌನ್ ಅಲ್ಲಿ ಕ್ಲೋಸಿಂಗ್ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಆರ್ ಬಿ ಐ ಡಿಸಿಷನ್ ಕಡೆ ನಾವು ಬರೋದಾದ್ರೆ ಮೊದಲನೇದಾಗಿ ರೆಪೋ ರೇಟ್. ರೆಪೋ ರೇಟ್ ಅಂತೂ ಎಕ್ಸ್ಪೆಕ್ಟೇಷನ್ ಇದ್ದ ರೀತಿನೇ ಕಟ್ ಆಯ್ತು. Twenty five basis points six point five percent ಇಂದ ಸಿಕ್ಸ್ ಪಾಯಿಂಟ್ ಟೂ ಫೈವ್ ಪರ್ಸೆಂಟ್ಗೆ ಕಟ್ ಮಾಡಿದ್ರು ಇಂಟ್ರೆಸ್ಟ್ ರೇಟ್ ಅನ್ನು. ಇದು ಎಕ್ಸ್ಪೆಕ್ಟೆಡ್ ರೇಟ್ ಅನ್ನ, ಇಲ್ಲೇನಂತ ಅನ್ಎಕ್ಸ್ಪೆಕ್ಟೆಡ್ ನ್ಯೂಸ್ ಬರಲಿಲ್ಲ, ಎಕ್ಸ್ಪೆಕ್ಟೇಷನ್ಗೆ ತಕ್ಕಂತೆ ನ್ಯೂಸ್ ಬಂತು. ಈಗ ಎಲ್ಲರ ಪ್ರಶ್ನೆ ಕೂಡ ಅದೇ, ಎಕ್ಸ್ಪೆಕ್ಟೇಷನ್ಗೆ ತಕ್ಕಂತೆ ಬಂತು, ಆದ್ರೂ ಮಾರ್ಕೆಟ್ ಪಾಸಿಟಿವ್ ಆಗ್ಲಿಲ್ಲ, ನೆಗೆಟಿವ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಡ್ತು. ಇದು ಎಲ್ಲರ ಪ್ರಶ್ನೆ. ಅದಕ್ಕೆ ಹೋಗೋಣ. ಅದಕ್ಕಿಂತ ಮುಂಚೆ ಗ್ರೋತ್ ಬಗ್ಗೆ ಏನ್ ಹೇಳಿದ್ರು ಆ ಕಡೆ ಗಮನ ಕೊಟ್ಕೊಂಡು ಮುಂದುವರಿಯೋಣ. G D P estimates especially F Y twenty six estimate ಅನ್ನ ಕೊಟ್ಟಿದ್ದಾರೆ ಸಿಕ್ಸ್ ಪಾಯಿಂಟ್ ಸೆವೆನ್ ಪರ್ಸೆಂಟ್. ಇದು full year estimations six point seven percent. ನಂತರ ಸಿ ಪಿ ಐ ಎಸ್ಟಿಮೇಷನ್ಸ್ ಅನ್ನು ಕೂಡ ಕೊಟ್ಟಿದ್ದಾರೆ. Full year F Y twenty six four point two percent ಇರಬಹುದು ಅನ್ನುವಂತ ಎಸ್ಟಿಮೇಷನ್ಸ್ ಅನ್ನ ಕೊಟ್ಟಿದ್ದಾರೆ. ಹಾಗೆ Q one F Y twenty six ಏನಿದೆ ಅಂದ್ರೆ ಏಪ್ರಿಲ್ ಇಂದ ಜೂನ್ ವರೆಗೂ ಫೋರ್ ಪಾಯಿಂಟ್ ಫೈವ್ ಪರ್ಸೆಂಟ್ ಇರಬಹುದು ಇನ್ಫ್ಲೇಷನ್ ಅಂತ ಎಕ್ಸ್ಪೆಕ್ಟೇಷನ್ ಕೊಟ್ಟಿದ್ದಾರೆ. ಹಿಂದಿನ ಎಕ್ಸ್ಪೆಕ್ಟೇಷನ್ ಇತ್ತು ಅಥವಾ ಎಸ್ಟಿಮೇಷನ್ಸ್ ಇತ್ತು ಫೋರ್ ಪಾಯಿಂಟ್ ಸಿಕ್ಸ್ ಪರ್ಸೆಂಟ್, ಅಂದ್ರೆ zero point one percent reduce ಮಾಡಿದ್ದಾರೆ ಈಗ. ನಂತರ ಕ್ಯೂ ಟು ಮುಂಚೆ ಫೋರ್ ಪರ್ಸೆಂಟ್ ಇತ್ತು, ಈಗಲೂ ಕೂಡ ಫೋರ್ ಪರ್ಸೆಂಟ್ಗೆ ಕಂಟಿನ್ಯೂ ಮಾಡಿದ್ದಾರೆ.
ಕ್ಯೂ ತ್ರೀ ನಲ್ಲಿ ತ್ರೀ ಪಾಯಿಂಟ್ ಏಟ್ ಪರ್ಸೆಂಟ್ ಇರ್ಬೋದು ಅನ್ನುವಂತ ಎಸ್ಟಿಮೇಷನ್ಸ್ ಕೊಟ್ಟಿದ್ದಾರೆ. ಕ್ಯೂ ಫೋರ್ ಅಲ್ಲಿ four point two percent estimations ಅನ್ನ ಇವರು ಕೊಡ್ತಿದ್ದಾರೆ. ಏನಂತ ದೊಡ್ಡ ಮಟ್ಟದ ಬದಲಾವಣೆಗಳೇನಾಗಿಲ್ಲ, ಇನ್ ಲೈನ್ ಎಸ್ಟಿಮೇಷನ್ಸ್ ಇದೆ ಅಂತಾನೆ ಹೇಳ್ಬೋದು. ಹಾಗೆ ಇನ್ನು ನೆಕ್ಸ್ಟ್ ಪಾಯಿಂಟ್ ಕಡೆ ನಾವು ಬರೋದಾದ್ರೆ ಅದು ಪಾಲಿಸಿ ಸ್ಟ್ಯಾನ್ಸ್ ನೋಡ್ಬೋದು, ಮೇಂಟೈನ್ ನ್ಯೂಟ್ರಲ್. ಈ ಒಂದು ಪಾಯಿಂಟ್ ಏನಿದೆ ಇದು ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಅಥವಾ ಮಾರ್ಕೆಟ್ ಅಲ್ಲಿ ಜೋಶ್ ಬರದೇ ಇರೋದಕ್ಕೆ ಕಾರಣ ಆಗಿದೆ ಅಂತಾನೆ ಹೇಳ್ಬೋದು. ನಿನ್ನೆ ವಿಡಿಯೋ ನೀವು ಪ್ರಾಪರ್ ಆಗಿ ಅಬ್ಸರ್ವ್ ಮಾಡಿದ್ರೆ ಖಂಡಿತ ನಿಮ್ಗೆ ಇದ್ರ ಬಗ್ಗೆ ಗೊತ್ತಿರುತ್ತೆ. ಯಾಕೆಂತಂದ್ರೆ ಅಲ್ಲಿ H S B C report ನ ನಾನು ಕವರ್ ಮಾಡಿದಾಗ ಈ ಪಾಯಿಂಟ್ ಅನ್ನ ಅವರು ಮೆನ್ಷನ್ ಮಾಡಿದ್ರು. ಅವರ ರಿಪೋರ್ಟ್ ಅಲ್ಲಿ ಏನ್ ಮೆನ್ಷನ್ ಮಾಡಿದ್ರು ಅಂದ್ರೆ, ರೇಟ್ ಕಟ್ ಆಗೋದು ಬಿಡೋದು ಬೇರೆ ವಿಚಾರ, ಆದ್ರೆ ಪಾಲಿಸಿ ಸ್ಟ್ಯಾನ್ಸ್ ಅಲ್ಲಿ ಅಕಾಮಡೇಟಿವ್ ಸ್ಟ್ಯಾನ್ಸ್ ಬಂದು ಹಾಗೆ O M O open market operations ಮೂಲಕ ಲಿಕ್ವಿಡಿಟಿ ಪ್ರೊವೈಡ್ ಮಾಡುವಂತ ಕೆಲಸವನ್ನ ಆರ್ ಬಿ ಐ ಮಾಡೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಈಗಿನ ಸಂದರ್ಭದಲ್ಲಿ ಅನ್ನುವಂತ ಪಾಯಿಂಟ್ ಅನ್ನ ಮೆನ್ಷನ್ ಮಾಡಿದ್ರು. ನಾನು ಈ ಪಾಯಿಂಟ್ ಅನ್ನ ಕವರ್ ಮಾಡಿದ್ದೆ. ಎಷ್ಟು ಜನ ಅಬ್ಸರ್ವ್ ಮಾಡಿದಿರೋ ಗೊತ್ತಿಲ್ಲ. ಅವರ ಎಸ್ಟಿಮೇಷನ್ಸ್ ಅಥವಾ ಎಕ್ಸ್ಪೆಕ್ಟೇಷನ್ ಏನಿತ್ತು ಅದಕ್ಕೆ ತಕ್ಕಂತೆ ಇವತ್ತು ಬರ್ಲಿಲ್ಲ. ಪಾಲಿಸಿ ಸ್ಟ್ಯಾನ್ಸ್ ನ್ಯೂಟ್ರಲ್ ಅನ್ನೇ ಮೇಂಟೈನ್ ಮಾಡಿದ್ದಾರೆ. ಸೊ ಎಕ್ಸ್ಪೆಕ್ಟೇಷನ್ ಇತ್ತು ಅಕಮಡೇಟಿವ್ ಬರ್ಬೋದು ಅಂತ. ತುಂಬಾ ಜನರಿಗೆ ಏನಿದು ನ್ಯೂಟ್ರಲ್ ಅಕಮಡೇಟಿವ್ ಅಂತ ಹೇಳ್ತಿದ್ದಾರೆ ಅಂತ ಅನ್ಸ್ಬೋದು. ಬಟ್ ಇಲ್ಲಿ ಅದಕ್ಕೆ ಅರ್ಥವನ್ನ ತಿಳ್ಕೊಳ್ಳೋಣ, ಆಗ ನಿಮ್ಗೆ ಇನ್ನೂ ಕ್ಲಾರಿಟಿ ಸಿಗುತ್ತೆ ಇದ್ರ ಬಗ್ಗೆ. ನೋಡ್ಬೋದು, ನ್ಯೂಟ್ರಲ್ ಸ್ಟ್ಯಾನ್ಸ್. ನ್ಯೂಟ್ರಲ್ ಸ್ಟ್ಯಾನ್ಸ್ ಅಂತಂದ್ರೆ indicates a balanced approach ready to adjust interest rate based on new economic data in either direction. Economic data ಹೇಗಿರುತ್ತೆ ಅದಕ್ಕೆ ತಕ್ಕಂತೆ ಇಂಟ್ರೆಸ್ಟ್ ರೇಟ್ಸ್ ಅನ್ನ ಅಡ್ಜಸ್ಟ್ ಮಾಡೋದು ಬ್ಯಾಲೆನ್ಸ್ಡ್ ಅಪ್ರೋಚ್. ಇಲ್ಲಿ ಅಗ್ರೆಸಿವ್ ಅಪ್ರೋಚ್ ಇರೋದಿಲ್ಲ, ಬ್ಯಾಲೆನ್ಸ್ಡ್ ಅಪ್ರೋಚ್ ಇರುತ್ತೆ. ಹಾಗೆ considered when both inflation control and economic growth are equally important. ಎರಡನ್ನೂ ಕೂಡ ಸೇಮ್ ವೆಯ್ಟ್ ಅನ್ನ ಇಟ್ಟು ನೋಡೋದು, ಗ್ರೋತ್ ಅಂಡ್ ಇನ್ಫ್ಲೇಷನ್ ಅನ್ನ. ಇದು ನ್ಯೂಟ್ರಲ್ ಸ್ಟಾನ್ಸ್ ಆಗಿರುತ್ತೆ. ಅದೇ ಅಕಾಮಡೇಟಿವ್ ಸ್ಟಾನ್ಸ್ ಅಂತಂದ್ರೆ ನೋಡಬಹುದು, aims to stimulate economic growth by lowering interest rates. Economic growth ಅನ್ನ ಸ್ಟಿಮ್ಯುಲೇಟ್ ಮಾಡುವಂತದ್ದಾಗಿರುತ್ತೆ ಅಕಾಮಡೇಟಿವ್ ಸ್ಟಾನ್ಸ್. ಅಂದ್ರೆ ಗ್ರೋತ್ಗೆ ಹೆಚ್ಚು ಇಂಪಾರ್ಟೆನ್ಸ್ ಕೊಡ್ತಾರೆ. ನೋಡಬಹುದು ಇಲ್ಲೇ, typically used when the economy is experiencing a slow down or recession. Point ಅರ್ಥ ಆಯ್ತು ಅಂದ್ಕೊಳ್ತೀನಿ. ಯಾಕೆಂತಂದ್ರೆ ನಾವು ಇವಾಗ ಸ್ಲೋ ಡೌನ್ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದೀವಿ ನಮ್ಮ ಎಕಾನಮಿನಲ್ಲಿ. ಎಸ್ಪೆಷಲಿ ಕ್ಯೂ ಟು ಡೇಟಾ ಬಂದಾಗ ನೋಡಿದ್ವಲ್ಲ, ಎಕ್ಸ್ಪೆಕ್ಟೇಷನ್ ಗಿಂತ ತುಂಬಾ ದೂರನೇ ಬಂತು. ಎಕನಾಮಿಕ್ ಸ್ಲೋ ಡೌನ್ ಕಂಡು ಬರ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಸೆಂಟ್ರಲ್ ಬ್ಯಾಂಕ್ ಸ್ಟ್ಯಾನ್ಸ್ ಅನ್ನ ಚೇಂಜ್ ಮಾಡಬೇಕು, ಅಕಾಮಡೇಟಿವ್ ಸ್ಟ್ಯಾನ್ಸ್. ಆದ್ರೆ ಇದು ಇವತ್ತಿನ ಡಿಸಿಷನ್ ಅಲ್ಲಿ ಆಗಿಲ್ಲ. ಓವರ್ ಆಲ್ ಇದೇ ಪಾಯಿಂಟ್ ಸ್ವಲ್ಪ ಡಿಸಪಾಯಿಂಟ್ಮೆಂಟ್ ಗೆ ಕಾರಣ ಆಗಿರೋದು, ಎಸ್ಪೆಷಲಿ ಇವತ್ತಿನ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅಲ್ಲಿ. In case R B I ಏನಾದ್ರೂ ನ್ಯೂಟ್ರಲ್ ಇಂದ ಅಕಾಮಡೇಟಿವ್ ಸ್ಟ್ಯಾನ್ಸ್ ಗೆ ಬದಲಾಗಿದ್ದಿದ್ರೆ ಅದು ಮಾರ್ಕೆಟ್ ಗೆ ಪಾಸಿಟಿವ್ ಆಗ್ತಾ ಇತ್ತು. ಬಟ್ ಆರ್ ಬಿ ಐ ಈಗಲೂ ಕೂಡ ಕಾಶಿಯಸ್ ಆಗಿ ಮೂವ್ ಆಗ್ತಾ ಇದೆ. ಅಂದ್ರೆ ರಿಸ್ಕ್ ತಗೊಳಕ್ಕೆ ಅವರು ಕೂಡ ರೆಡಿ ಇಲ್ಲ. ಇನ್ಫ್ಲೇಷನ್ ಹಾಗೂ ಗ್ರೋತ್ ಎರಡನ್ನೂ ಕೂಡ ನೋಡ್ತಾ ಇದ್ದಾರೆ. ಗ್ರೋತ್ ಸ್ಲೋ ಆಗ್ತಾ ಇದೆ, ನಾವಿಲ್ಲಿ ಗ್ರೋತ್ ಅನ್ನ ಸ್ಟಿಮ್ಯುಲೇಟ್ ಮಾಡುವಂತ ಪ್ರಯತ್ನವನ್ನ ಮಾಡಬೇಕು ಅಂತ ಪ್ರಯತ್ನ ಪಡ್ತಾ ಇಲ್ಲ. ಈಗಲೂ ಕೂಡ ಇನ್ಫ್ಲೇಷನ್ ನ ಭಯ ಇದ್ದೇ ಇದೆ ಅನ್ನುವಂಥದ್ದನ್ನ ಇದು ತೋರಿಸ್ತಾ ಇದೆ. ಇದು ಸ್ವಲ್ಪ ಡಿಸಪಾಯಿಂಟ್ಮೆಂಟ್ ಅನ್ನ ಇವತ್ತು ಮಾರ್ಕೆಟ್ ಅಲ್ಲಿ ಕ್ರಿಯೇಟ್ ಮಾಡಿದೆ ಅಂತಾನೆ ಹೇಳ್ಬೋದು. ಆದ್ರೆ ಇವತ್ತು ಕೂಡ ಹಲವು ಶೇರ್ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಎಸ್ಪೆಷಲಿ ಪ್ರಾಜೆಕ್ಟ್ ಫೈನಾನ್ಸಿಂಗ್ ಗೆ ಸಂಬಂಧಪಟ್ಟಂತೆ ಕೆಲಸ ಮಾಡುವಂತ ಕಂಪನೀಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಅಂದ್ರೆ R E C, P F C ಈ ಈ ತರದ ಕಂಪನೀಸ್ ಅಲ್ಲಿ ಪ್ರಾಜೆಕ್ಟ್ ಗಳಿಗೆ ಫೈನಾನ್ಸಿಂಗ್ ಅನ್ನ ಮಾಡುವಂತವು. ಯಾಕೆಂತಂದ್ರೆ ಈ ಹಿಂದೆ ಒಂದು ಡಿಸಿಷನ್ ಅನ್ನ ತಗೊಂಡಿತ್ತು, ಪ್ರಾಜೆಕ್ಟ್ ಫೈನಾನ್ಸಿಂಗ್ ಮಾಡುವಾಗ ಐದು ಪರ್ಸೆಂಟ್ ಪ್ರಾವಿಷನ್ ಇಡಬೇಕು ಅನ್ನುವಂತ ರೂಲ್ಸ್ ಅನ್ನು ಮಾಡಿದ್ರು. ಈಗ just zero point four percent ಇದೆ, ಬಟ್ ಅದನ್ನ ಫೈವ್ ಪರ್ಸೆಂಟ್ ಏರಿಸಬೇಕು. ಆದ್ರೆ ಗ್ರಾಜುಯಲ್ ಆಗಿ ಏರಿಸುವಂತ ಡ್ರಾಫ್ಟ್ಸ್ ಅನ್ನ ಈ ಹಿಂದೆ ಮಾಡಿತ್ತು ಆರ್ ಬಿ ಐ. ಅದಕ್ಕೆ ಸಂಬಂಧಪಟ್ಟಂತೆ ಅನೌನ್ಸ್ಮೆಂಟ್ ಗಳೇನು ಬರ್ಲಿಲ್ಲ, ಅದನ್ನ ಮುಂದಕ್ಕೆ ಹಾಕಿದ್ದಾರೆ, ಎರಡ್ ಸಾವಿರದ ಇಪ್ಪತ್ತಾರರ ಏಪ್ರಿಲ್ ಹಾಕಿದ್ದಾರೆ. ಹಾಗಾಗಿ ಆ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಕಂಪನೀಸ್ ಅಲ್ಲಿ ಡಿಸೆಂಟ್ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಹಂಗ್ ನೋಡಿದ್ರೆ ಆ ಕಂಪನೀಸ್ಗೆ ಒಂದಷ್ಟು ಪಾಸಿಟಿವ್ ಅನ್ನ ತಂದಿದೆ ಅಂತ ಹೇಳ್ಬೋದು, ಎಸ್ಪೆಷಲಿ ಪ್ರಾಜೆಕ್ಟ್ ಫೈನಾನ್ಸಿಂಗ್ ಸೆಗ್ಮೆಂಟ್ಗೆ ಸಂಬಂಧಪಟ್ಟಂತೆ, not all. But ಇವತ್ತಿನ ರೇಟ್ ಕಟ್ ಏನಿದೆ ಖಂಡಿತ ಸ್ಟ್ಯಾನ್ಸ್ ಅಲ್ಲಿ ಬದಲಾವಣೆ ಆಗದೆ ಇರಬಹುದು. ಯಾಕಂದ್ರೆ ಆರ್ ಬಿ ಐ ಈಗಲೂ ಕೂಡ ಬ್ಯಾಲೆನ್ಸ್ಡ್ ಅಪ್ರೋಚ್ ಅನ್ನ ಮೇಂಟೈನ್ ಮಾಡ್ತಾ ಇದೆ, ಅಗ್ರೆಸಿವ್ ಬೇಡ ಅಂತ. ಓಕೆ, ಬಟ್ ಇವತ್ತಿನ ರೇಟ್ ಕಟ್ ಏನಿದೆ ಖಂಡಿತ ಕನ್ಸ್ಯೂಮರ್ ಡ್ಯೂರಬಲ್ಸ್ ಗೆ ಒಂದಷ್ಟು ಲಾಭವನ್ನ ತರಬಹುದು, ಕನ್ಸಂಪ್ಷನ್ ಓರಿಯೆಂಟೆಡ್ ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಇದೆ. ಇವನ್ ಆಟೋಗೂ ಕೂಡ ಇದ್ದೇ ಇರುತ್ತೆ. ಇವೆಲ್ಲವೂ ಕೂಡ ನಾರ್ಮಲ್ ಆಗಿ ಮುಂದುವರಿಯುವಂತದ್ದು ಅಂತಾನೆ ಹೇಳ್ಬೋದು. ಬಟ್ ಅಂತ ದೊಡ್ಡ ನೆಗೆಟಿವ್ ಇಂಪ್ಯಾಕ್ಟ್ ಕೂಡ ಆಗ್ಲಿಲ್ಲ. ಬಟ್ ಮಾರ್ಕೆಟ್ ಕೆಳಗಡೆ ಹೋದ್ರೂ ಕೂಡ ಕೊನೆಯಲ್ಲಿ ಒಂದಷ್ಟು ರಿಕವರ್ ಆಗಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ ಇವತ್ತು ನಮ್ಮ ಮಾರ್ಕೆಟ್. ಹಾಗೆ ಎಕ್ಸ್ಟರ್ನಲ್ ರಿಸ್ಕ್ ಬಗ್ಗೆ ಕೂಡ ಆರ್ ಬಿ ಐ ಕೆಲವೊಂದು ಪಾಯಿಂಟ್ಸ್ ಅನ್ನ ಮೆನ್ಷನ್ ಮಾಡಿದೆ. ಎಸ್ಪೆಷಲಿ ಫ್ಯೂಚರ್ ರೇಟ್ ಕಟ್ಸ್ ಬಗ್ಗೆ ಯಾವುದೇ ಕ್ಲೂನ ಬಿಟ್ಟಿಲ್ಲ. The governor repeatedly highlighted risk from global financial markets. ಅಂದ್ರೆ ಗ್ಲೋಬಲ್ ಕ್ರೈಸಿಸ್ ಏನಿದೆ ಎಸ್ಪೆಷಲಿ ಈಗಿನ ಸಂದರ್ಭದಲ್ಲಿ ಅದು ಸ್ವಲ್ಪ ರಿಸ್ಕ್ ಇದ್ದೇ ಇದೆ ಅನ್ನುವಂತ ಮಾತನ್ನ ಹೇಳ್ತಿದ್ದಾರೆ. ಜೊತೆಗೆ excessive volatility in global markets and shifting trade policies require M P C remain vigilant. Global markets ಹಾಗೂ ಟ್ರೇಡ್ ಪಾಲಿಸೀಸ್ ಅಲ್ಲಿ ಬದಲಾವಣೆಗಳಾಗ್ತಿರೋದು ಆರ್ ಬಿ ಐ ಸ್ವಲ್ಪ ಕೇರ್ಫುಲ್ ಆಗಿರುವಂತ ಸ್ಥಿತಿಗೆ ತರ್ತಿದೆ ಅನ್ನುವಂತ ಪಾಯಿಂಟ್ ಅನ್ನ ಮೆನ್ಷನ್ ಮಾಡಿದ್ದಾರೆ. ಹಾಗೆ ಫಾರೆಕ್ಸ್ ಇಂಟರ್ವೆನ್ಷನ್ಸ್ ಬಗ್ಗೆ ಕೂಡ ಕೆಲವು ಮಾತನ್ನ ಹೇಳಿದ್ದಾರೆ, ಎಸ್ಪೆಷಲಿ ರುಪಿ ಬಗ್ಗೆ. ಹಾಗೆ ನೋಡಬಹುದು, will rate sensitive sectors benefit? So typically rate sensitive stocks such as banks, real estate, autos, consumer durables stand to benefit from rate cut. ಖಂಡಿತ ಇದರ ಬೆನಿಫಿಟ್ ಇದ್ದೇ ಇರುತ್ತೆ. However, today's market reaction is muted. ಅಂದ್ರೆ ಇವತ್ತೇನು ರಿಯಾಕ್ಷನ್ ಬರಲಿಲ್ಲ ಅಷ್ಟೇ. ಜೊತೆಗೆ ಟ್ಯಾಕ್ಸ್ ರಿಲೀಫ್ ಕೂಡ ಇತ್ತೀಚೆಗೆ ಸಿಕ್ಕಿದೆ. Combined with softer interest rates could support credit growth for households. ನೋಡಬಹುದು, ಈ ರೇಟ್ ಕಟ್ ನ impact consumer durables, auto, real estate may see better growth in F Y twenty six. ಅಂದ್ರೆ ಏಪ್ರಿಲ್ ಇಂದ ಏನ್ ಶುರು ಆಗುತ್ತೆ ಎಫ್ ವೈ ಟ್ವೆಂಟಿ ಸಿಕ್ಸ್ ಅಲ್ಲಿ ಬೆಟರ್ ಗ್ರೋತ್ ಅನ್ನ ಕಾಣಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಅನ್ನ ಕೊಡ್ತಿದ್ದಾರೆ, especially consumer durables, auto and real estate. ಹಾಗೆ banks remain a reasonably valued segment of the market, may be set for reasonable returns going forward. ಇದಿಷ್ಟು ಇವತ್ತಿನ R B I M P ಸಿಯ ಹೈಲೈಟ್ ಆಗಿತ್ತು. ಸೊ ಮೇಜರ್ ಆಗಿ ಇವತ್ತಿನ ರಿಯಾಕ್ಷನ್ ಬಂದಿದ್ದೆ ಸ್ಟ್ಯಾನ್ಸ್ ಅಲ್ಲಿ ಯಾವುದೇ ರೀತಿಯ ಬದಲಾವಣೆ ಆಗಲಿಲ್ಲ. ಎಸ್ಪೆಷಲಿ ಎಕನಾಮಿಕ್ ಸ್ಲೋ ಡೌನ್ ಕಂಡು ಬಂದಿರುವಂತಹ ಸಂದರ್ಭದಲ್ಲಿ ಅಕಾಮಡೇಟಿವ್ ಸ್ಟ್ಯಾನ್ಸ್ ಅನ್ನ ಮಾರ್ಕೆಟ್ ಎಕ್ಸ್ಪೆಕ್ಟ್ ಮಾಡ್ತಾ ಇತ್ತು. ಬಟ್ ಅಲ್ಲೇನು ಅಂತ supportive decision R B I ಇಂದ ಬರಲಿಲ್ಲ. ಅದು ಸ್ವಲ್ಪ ಡಿಸಪಾಯಿಂಟ್ಮೆಂಟ್ ಅನ್ನ ಮಾಡ್ತು. ಖಂಡಿತ ಈ ರೇಟ್ ಕಟ್ ನಾವೀಗ ನೋಡಿದಾಗ ಕೆಲವು ಸೆಕ್ಟರ್ಸ್ಗೆ ಮುಂದಿನ ದಿನಗಳಲ್ಲಿ ಬೆನಿಫಿಟ್ ಅನ್ನ ತರುತ್ತೆ. ರೇಟ್ ಕಟ್ಸ್ ಅಂದ ತಕ್ಷಣ ಇಮಿಡಿಯೇಟ್ಲಿ ಅದರ ಲಾಭ ಸಿಗೋದಿಲ್ಲ. ಮಾರ್ಕೆಟ್ ಸ್ವಲ್ಪ ರಿಯಾಕ್ಟ್ ಮಾಡಬಹುದು, ಅದು ಪಾಸಿಟಿವ್ ಇರಲಿ ಅಥವಾ ನೆಗೆಟಿವ್ ಇರಲಿ. ಬಟ್ ಆಕ್ಚುಲಿ ಅದು ಬೆನಿಫಿಟ್ ಅನ್ನ ತರೋದು ಒಂದೆರಡು ಕ್ವಾರ್ಟರ್ನ ನಂತರನೇ, ಅಥವಾ ಒಂದು ಕ್ವಾರ್ಟರ್, ಅಟ್ಲೀಸ್ಟ್ ಒಂದು ಕ್ವಾರ್ಟರ್ ಅಂತೂ ಬೇಕೇ ಬೇಕು. ಅದರ ಇಂಪ್ಯಾಕ್ಟ್ ನಮಗೆ ಕಂಪನಿಗಳ ನಂಬರ್ಸ್ ಅಲ್ಲಿ ನೋಡ್ಲಿಕ್ಕೆ ಸಿಗೋಕೆ. ಅದು ಎಫ್ ವೈ ಟ್ವೆಂಟಿ ಸಿಕ್ಸ್ ಅಥವಾ ಕ್ಯೂ ಒನ್ ಇಂದ ಶುರುವಾಗುತ್ತೆ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಒಂದಷ್ಟು ಹೊಸ ವಿಚಾರಗಳನ್ನ ನೀವು ತಿಳ್ಕೊಂಡಿದ್ದೀರಿ ಅಂದ್ಕೊಳ್ತೀನಿ ಈ ವಿಡಿಯೋದ ಮೂಲಕ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.